ಮನಾರ <laughs>

ये चेहरा थोड़ा बड़ा है यार डिग्री साख निकर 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 यू सर आप थोड़ा बिन साइड को सर हिंदी बोल रहे सर गुड वीडियो थैंक यू धन्यवाद पब्लिकली

ಹಿರಿಯರಾಗಿದ್ದಂತ ವೆಂಕಟರೆಡ್ಡಿ ಮುದ್ನಾಳ್ ನಿನ್ನೆ ಹೃದಯಾಘಾತದಿಂದ ದೂರ ಆಗಿದ್ದಾರೆ ಅವರ ಒಂದು ಅಗಲಿಕೆ ಕುಟುಂಬಕ್ಕೆ ಒಂದು ಇರತಕ್ಕಂತ ಒಂದು ನಷ್ಟ ಉಂಟು ಮಾಡಿದೆ ಅಷ್ಟೇ ಅಲ್ಲ ಭಾರತೀಯ ಜನತಾ ಪಾರ್ಟಿಗೂ ಸಹ ಒಂದು ದೊಡ್ಡ ಶಕ್ತಿ ನಮ್ಗೆ ಕಳ್ಕೊಂಡಂತೆ ಆಗಿದೆ ನಮ್ಗೆ ನಮ್ಗೆಲ್ಲ ತಿಳಿದಿರೋ ಹಾಗೆ ವೆಂಕಟರೆಡ್ಡಿ ಮುದ್ನಾಳ್ ಅವರು ಪೂಜೆ ತಂದೆಯವ್ರ ಸನ್ಮಾನ ಬಿ ಎಸ್ ಯಡಿಯೂರಪ್ಪ ಒಂದು ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡಿರ್ತಕ್ಕಂಥವ್ರು ಅವತ್ತು ಸಹ ಯಡಿಯೂರಪ್ಪನ ಜೊತೆ ಗಟ್ಟಿಯಾಗಿ ಪಕ್ಷ ಜೊತೆ ಗಟ್ಟಿಯಾಗಿ ಪಕ್ಷದ ಸಂಘಟನೆ ಕೂಡ ಪ್ರಾಮಾಣಿಕವಾಗಿ ಶ್ರಮವನ್ನು ವಹಿಸಿರ್ತಕ್ಕಂಥ ಹಿರಿಯರಿಗೂ ನಮ್ಮ ಮಧ್ಯೆ ಇಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅವರ ಒಂದು ಅಗಲಿಕೆ ನೋವು ತಡಿತಕ್ಕಂತ ಒಂದು ಶಕ್ತಿ ಅವರ ಕುಟುಂಬಕ್ಕೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಭಗವಂತ ದಯಪಾಲಿಸ್ಲಿ ಅಂತ ಹೇಳಿ ನಾವು ಭಗವಂತ ಪ್ರಾರ್ಥನೆ ಮಾಡ್ತೇನೆ उस वीडियो पर फोटो पता नहीं सम्मानित सब और बिंदु सर करेंगे इधर पर करेंगे わあ。